ನಮ್ಮಂಥವ್ರ ಕೆಲಸ ಇಷ್ಟೇ, ಗೋಡೆಗಳಿಗೆ ಬಣ್ಣ ಬಣ್ಣದ ಬಟ್ಟೆ ತೊಡ್ಸೋದು. ಹಾಗಾದ್ರೆ ನಾವು ಕಾಣೋ ಕನಸುಗಳಿಗೆ ಬಣ್ಣ ಇಲ್ವಾ? ನಮ್ಮ ಜೊತೆ ಓದ್ದವರೆಲ್ಲ ಕೊಡಿ ಹಬ್ಬದಲ್ಲ ಮಕ್ಕಳನ್ನ ಚಂಚ್ಕ ಹೋತ್ರ, ಆದರೆ ನಾವಿನ್ನು painting ಬಕೆಟ್ ಚಂಚ್ಕೊಂಡು ಹೋತ್. ಉತ್ತರನೇ ಸಿಗದೆ ಇರೋ ಪ್ರಶ್ನೆ ಒಂದೇ, ನಮ್ಮಂಥವ್ರ ಬದುಕಿಗೆ ಅದು ಯಾವಾಗ ಬಣ್ಣ ಬರುತ್ತೋ ಅಂತ. ಹಾಯ್, ನಾನು ನಿಮ್ಮ ಶ್ರೀ ಕೃಷ್ಣ ಪರಮಾತ್ಮ. ನಿಮ್ಮನೆಗೆ ಇಲ್ಲ ಯಾವುದಕ್ಕಾರು painting ಮಾಡೋಕಿದ್ರೆ ನನಗೆ ಹೇಳಿ ಅಕ್ಕ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ಹೆಣ್ಮಕ್ಳಿಗೆ ಮೆಸೇಜ್ ಮಾಡ್ತಾ ಮಾಡ್ತಾ ಆ ಮಕ್ಕಳು ನಮ್ಮ ಹತ್ರ ಎಂಥ ಕೆಲಸ ಮಾಡೋದು ನೀವು ಅಂದಿಕ್ಕಿ ಕೇಂಡಳಿಕೆ ನಾನು painting ಕೆಲಸ ಮಾಡೋದಂತ ಹೇಳ್ರ ಮೇಲೆ ಆ ಹೆಣ್ಮಕ್ಳು ನಮ್ಮ ಮೆಸೇಜ್ ಮಾಡೋ ರೀತಿನೇ ಬದಲಾದ. ಎಲ್ರಿಗೂ ಹೇಳ್ತಿಲ್ಲ, ಆದರೂ ಕೆಲವು ಹೆಣ್ಮಕ್ಳು ಇದ್ದು ಈ ಥರ. ಹೋಯ್, ನಾನು ಮಾಡೋದು painting ಕೆಲಸನೇ. ನಿಮ್ಮನೆಗೆ ಎಂಥದಾದ್ರು painting ಇದ್ದರೆ ನನಗೆ ಹೇಳಿ ಅಕ್ಕ. ಹೆಚ್ಚಿನವ್ರು ಹೇಳ್ತಾರೆ ಕೆಲಸ ಯಾವುದಾದ್ರೇನ ಒಟ್ಟಿನಲ್ಲಿ ಏನಾದ್ರು ಕೆಲಸ ಮಾಡೋಕ್ಕಷ್ಟೇ ಅಂತ. ಈ ಮಾತು ಹೇಳೋಕೆ ಸುಲಭ ಹೋಯ್, ಆದರೆ ಅದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಬೋಕೆ ತುಂಬ ಕಷ್ಟ ಆತು. ಎಂತ ಗೊತ್ತಿತ್ತಾ, ಈಗಿನ ಜನ್ರೇಷನಲ್ಲಿ ಇನ್ನೊಬ್ರನ್ನ ಕಂಡು ನಾವು ಬದುಕಕ್ಕಂದ್ರೆ ಈ painting, ಗಾರಿ, ಸೆಂಟ್ರಿಂಗ್ ಇಂಥ ಕೆಲಸಕ್ಕೆಲ್ಲ ಹೊರ ಸಾಕತ್ತಿಲ್ಲ. ಈ ಭೂಮಿ ಮೇಲೆ ಹುಟ್ಟಿತ್ತು ಸಾವು ಬಪ್ಪರವ್ರಿಗೆ ಬದುಕಕ್ಕಂಬಾಗಿದ್ರೆ ಕೆಲಸಕ್ಕೆ ಹೋಯ್ಕಂತೇನಿಲ್ಲ. ದೇವಸ್ಥಾನಕ್ಕೆ ಹೋದ್ರೆ ದಿನಾ ಪ್ರಸಾದ ಊಟ ಸಿಕ್ಕತ್ತೆ. ನಂಬದಿಗಂತೂ ಸಿಕ್ಕಾಪಟ್ಟೆ ದೇವಸ್ಥಾನ ಇತ್ತು. ಈಗಿನ ಜನ್ರೇಷನಲ್ಲ ಈ ಗಾರಿ ಹೊಪ್ಪರಿಗೆ, painting ಮಾಡುವರಿಗೆ ಯಾರೂ ಹೆಣ್ಣೆ ಕೊಡೋದಿಲ್ಲ. ಎಷ್ಟು ಜನ ಮದುವೆ ಇದೆ ಹಾಗೆ ಇದ್ರು ಗೊತ್ತಿತಾ? ನಿಮಗೂ ಇದರ ಅನುಭವ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಕೆಲವರು ಹೇಳು painting ಗಾರಿ ಕೆಲ್ಸಕ್ಕೆ ಹೊಪ್ಪರಿಗೇನು ದಿನಕ್ಕೆ ಒಂದು ಸಾವಿರ ರೂಪಾಯಿವರೆಗೆ ಸಿಗತ್ತಂತ. ಆದರೆ ಅದೇ ದುಡ್ಡು ದುಡುಕಿದ್ರೆ ನಾವು ಎಷ್ಟು ಕಷ್ಟಪಡತ್ತಂತ ನಿಮಗೆ ಗೊತ್ತಿತ್ತಾ? ಹೇಳ್ತೆ ಕೇಣಿ. ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಪರ ಬ್ಯಾಗಲ್ಲಿ ಲ್ಯಾಪ್ಟಾಪು ಮತ್ತೊಂದು ಹೈಕೊಂಡು ಹೋರೆ, ನಾವು painting ಹೋಪರ್ ಒಂದು ಜರಿ ಚೀಲದಾಗ ಒಂದು ಜೊತೆ ಹಳೀ ಬಟ್ಟೆ ಹೈಕೊಂಡು ಹೊತ್ತು. ನಮ್ಮ ಕೆಲಸ ಇಷ್ಟೇ, ಗೋಡೆಗಳಿಗೆ ಬಣ್ಣ ಬಣ್ಣದ ಬಟ್ಟೆ ತೊಡ್ಸೋದು, ಅಂದರೆ painting ಮಾಡೋದಂತ. ತಿಂಗಳಿಗೆ ಕಡಿಮೆ ಅಂದರೂ ಎರಡು ಮೂರು ಮನೆಗಾದರೂ painting ಮಾಡೋಕೆ ಹೊತ್ತು. ಆ ಎಲ್ಲ ಮನೆಯರಿಗೆ ನಾವು ಹೊಸಬ್ರೆ, ಆದರೆ ಆ ಕೆಲಸ ನಮಗೆ ಹೊಸದಲ್ಲ. ಯಾವುದಾದ್ರೂ ಮನೆಗೆ ಫಸ್ಟ್ ದಿನ ನಾವು ಕೆಲಸಕ್ಕೆ ಹೋಪತ್ತಿಗೆ ಅವ್ರು ನಮ್ಮನ್ನು ಕಾಂಬು ದೃಷ್ಟಿಕೋನನೇ ಬೇರೆ ಆಗಿರುತ್ತೆ. ಕೆಲವು ಮನೆಯೆಲ್ಲ ತುಂಬ ಆಸೆ ಮಾಡ್ಕೊಂತಾರೆ, ಯಾಕಂದರೆ ಅವರಿಗೂ ಗೊತ್ತಿರುತ್ತೆ ನಮ್ಮಂಥರ ಕಷ್ಟ ಎಂತ ಅಂದಿಕ್ಕಿ. ಇಲ್ಲ ಅವರು ಅಥವಾ ಅವ್ರ ಮನೆಯಲ್ಲಿ ಯಾರೋ ಇಂಥ ಕೆಲಸಕ್ಕೆ ಹೋದ ಅನುಭವ ಇರತ್ತೆ ಅವರಿಗೂ. ನಾವು ಕೆಲ್ಸಕ್ಕೆ ಹೋದ ಮನೆಯಲ್ಲ ನಾವು ಕೆಲಸದರು ಇಲ್ಲ ಆ ಮನೆಯರೇ ಕೆಲಸದರು ಅಂಬಷ್ಟು ಕ್ಲೋಸ್ ಆತು. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಿದ್ರಂತೂ ನಮ್ಗೆ ಅಲ್ಲಿ ಕೆಲಸ ಮಾಡು ಅಷ್ಟೂ ದಿನನೂ ಹಬ್ಬನೇ. ಅದರಲ್ಲೂ ಈ ಪ್ರೈಮರಿ ಸ್ಕೂಲ್ಗೆಲ್ಲ painting ಮಾಡೋಕ್ಕಿದ್ರೆ ಇನ್ನೂ ಖುಷಿ ಆತು. ಆ ಚಿಕ್ಕ ಮಕ್ಕಳು ಒಟ್ಟಿಗೆ ಹಡಿ ಮಾಡ್ಕೊಂಡು ಕೆಲಸ ಮಾಡೋ ಖುಷಿನೇ ಬೇರೆ. ಅಲ್ಲಿದ್ದ ಮಕ್ಕಳು ಎಷ್ಟರ ಮಟ್ಟಿಗೆ ನಮ್ಮನ್ನು ಹಚ್ಕಂತು ಅಂತಂದರೆ ಅವ್ರ ಮನೆಯವರಿಂದು ಅಮ್ಮಂದು ಅಪ್ಪಂದು ನಂಬರ್ ಸಹ ಬರೆದು ನಮಗೆ ಕೊಟ್ಟು ಹೊತ್ತು ನಾವಲ್ಲಿ ಕೆಲಸ ಬಿಟ್ಟು ಹೋಪತಿಗೆ. ಈಗಲೂ ನನ್ನ ಲೈಫಲ್ಲಿ ಅಂಥ ಮಕ್ಕಳಿದ್ದು ನನ್ನನ್ನು ಹಚ್ಕೊಂಡು ನಂಬರ್ ಕೊಟ್ಟಾರ.
ಇದು ಚಿಕ್ಕ ಮಕ್ಕಳ ವಿಷಯ. ಹಾಗೆ ಕೆಲ್ಸಕ್ಕೆ ಹೋದಲ್ಲ ಅಲ್ಲಿದ್ದ ಹೆಣ್ಮಕ್ಳು ಸಹ ಅವ್ರ ನಂಬರು ಇಲ್ಲ ಯಾವುದಾದ್ರೂ ಸೋಷಿಯಲ್ ಮೀಡಿಯಾ I ಡಿನೋ ಕೊಟ್ಟರೆ ಸಿಕ್ಕಾಪಟ್ಟೆ ಜನ ಇದ್ರೆ ಅಷ್ಟರ ಮಟ್ಟಿಗೆ ಕೆಲವರು ನಮ್ಮನ್ನು ಹಚ್ಕಂತ್ರು. ಯಾವುದಾದ್ರೂ ಮನೆಯಲ್ಲ ಯಾವ್ದಾದ್ರು ಗೋಡೆಗೆ ಯಾವ ಕಲರ್ ಹಾಕುದಂತ ಕಲರ್ ಕೆಟ್ಲಾಗ್ ಕಾಂಬ ಅಂತ ಹೇಳ್ರೆ ನಾವು ಅವರಿಗೆ ನಾವು ಹೈಕಂಡದ ಬಟ್ಟಿ ತೋರ್ಸಿಕ್ಕಿ ಅಂತ, ಇದ್ರಲ್ಲ ಯಾವ ಕಲರ್ ಅಡ್ಡಿಲ್ಲ ಅಂದಿಕ್ಕಿ. ಯಾಕಂದ್ರೆ ನಾವು painting ಕೆಲಸ ಮಾಡುವತ್ತಿಗೆ ಹೈಕಂಡದ ಬಟ್ಟಿಯಲ್ಲ ಅಷ್ಟಪ್ಪ ಕಲರ್ ಹಿಡ್ಕೊಂಡಿರತ್ತೆ. ವರ್ಷದಲ್ಲಿ ನಮಗೆ ಮೂರ್ನಾಲ್ಕು ತಿಂಗಳ ಕೆಲಸ ಇಪ್ಪುದಿಲ್ಲ ಈ ಮಳೆಗಾಲ ಟೈಮಲ್ಲಿ. ಇನ್ನು ಎಲ್ಲರ ಜೊತೆ ಕೆಲಸ ಮಾಡುವತ್ತಿಗೆ ತುಂಬಾನೇ ಖುಷಿಯಾಗಿರ್ತು. ಆದರೆ ಕೆಲವು ಸಲ ಒಬ್ಬೊಬ್ಬರೇ ಕೆಲಸ ಮಾಡುವತ್ತಿಗೆ ನಾವು ಅಂದ್ಕೊಳ್ಳೋದೇನಂದ್ರೆ ನಮ್ಮ ಬದುಕು ಸೈಲೆಂಟಾಗಿ ಹಾಳಾಗ್ತಾ ಇದೆಯಲ್ಲ ಅಂತ ಫೀಲ್ ಕೂಡ ಆತ್. ನಮ್ಮ ಜೊತೆ ಇದ್ದವರೆಲ್ಲ ಕೊಡಿ ಹಬ್ಬದಲ್ಲಿ ಮಕ್ಕಳನ್ನ ಚೆಂಚ್ಕ ಹೋತ್ರ, ಆದ್ರೆ ನಾವಿನ್ನು painting ಬಕೆಟ್ ಚೆಂಚ್ಕೊಂಡು ಹೋತ್. ಹೋದ್ ಮಳೆಗಾಲದಾಗ ಫ್ರೆಂಡ್ ಒಬ್ಬ ಕಾಲ್ ಮಾಡಿ ಹೇಳ್ತಿದ್ದ, ಮನೆಯಲ್ಲಿ ಕೆಲವರು ಮಾತು ಕೇಳಿದ್ರೆ ನಾಯಿಗೆ ಅನ್ನ ಹಾಕೋ ನೆಪದಲ್ಲಿ ನಮಗ್ ಬೈತ್ರ ಇಲ್ಲ ನಾಯಿಗೆ ಬೈತ್ರ ಗೊತ್ತಾತಿಲ್ಲ ಅಂದಿಕ್ಕಿ. ನಮ್ಮನೆಗಿಪ್ಪು ಬೆಕ್ಕು ನಾಯಿಗಿರೋ ಬೆಲೆನೂ ನಮಗಿಲ್ಲ ಅಂದಿಕ್ಕಿ. ಹಂಗೆ ಕೆಲವು ಮನೆಯಲ್ಲಿ ಕೆಲಸ ಮಾಡುವಾಗ ಅವ್ರ ಮನೆ ಮಕ್ಕಳು ವರ್ಕ್ ಫ್ರಮ್ ಹೋಮ್ ಮಾಡೋದು ಇಲ್ಲ ಓನ್ ಬಿಸ್ನೆಸ್ ಮಾಡ್ಕೊಂಡಿಪ್ಪುದು ಕಂಡ್ರೆ ನಮಗೆ ಯಾಕೆ ಇಂಥ ಜೀವನ ಸಿಕ್ಕಿಲ್ಲ, ನಾವೇನ್ ತಪ್ಪು ಮಾಡಿ ಹುಟ್ಟಿತ್ ಅನ್ಸತ್. ದಿನ ಹೋದಂಗು ಬಣ್ಣ ಬಣ್ಣದ ಕನಸು ಹುಟ್ಕೊಳ್ಳುತ್ತೆ ಹೊರತು ಆ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದ ಹೊರಗೆ ಬರೋದೇ ಇಲ್ಲ. ಚಿಕ್ಕ ವಯಸ್ಸಾಗಿಪ್ಪತ್ತಿಗೆ ಮುಂದೆ ನಾವು ಒಳ್ಳೆ ಕೆಲಸದಲ್ಲಿರತ್ತೆ, ಏನಾದರೂ ಸಾಧನೆ ಮಾಡ್ಬೋದಂತೆಲ್ಲ ಅಂದ್ಕೊಂಡಿದ್ವಿ. ಈಗ ಕಂಡ್ರೆ ಡಬಲ್ ಫ್ಲೋರ್ ಮನೆಯಲ್ಲ ಮೇಲ್ ಹತ್ತಿ ಪಟ್ಟಿ ಕಲರ್ ಯಾರು ಮಾಡ್ತಾರೆ ಅವರೇ ದೊಡ್ಡ ಸಾಧಕರು. ಕೆಲಸ ವಹಿಸ್ಕೊಂಡರ್ ಅವನು ಒಳ್ಳೆ ಕೆಲಸ ಮಾಡ್ತಾ ಮಾರೆ, ಹೈಟ್ ಎಲ್ಲ ಹತ್ತತ ಅಂತ ಹೇಳೋದೇ ದೊಡ್ಡ ಸನ್ಮಾನ, ಅದೇ ದೊಡ್ಡ ಬಿರುದು. ಕೆಲವು ಸಲ ನಮ್ಮ ಮನಸ್ಸಲ್ಲೇ ಅನ್ಸತ್ತೋಯ್, ನಾನು ತುಂಬ ಮನೆಗೆಲ್ಲ ಹೋಗಿ painting ಮಾಡಿದ್ದೆ, ಅವ್ರ ಮನೆಯಾಗೆ ಮದಿ ಫಂಕ್ಷನ್ ಎಲ್ಲ ಇರತ್ತೆ, ಅವರೆಲ್ಲ ಖುಷಿ ಖುಷಿಯಾಗಿರ್ತಾರೆ. ಆದರೆ ನಾವುಗಳು ಮಾತ್ರ ಆ painting ಮಾಡೋ ಟೈಮಲ್ಲಿ ಮಾತ್ರ ಖುಷಿಯಾಗಿರ್ತು ಬಿಟ್ಟರೆ painting ಮಾಡಿ ವಾಪಸ್ ನಮ್ಮ ಮನೆಗೆ ಬಂದಮೇಲೆ ಏನೋ ಒಂಥರ ನಮ್ಮ ಮನಸ್ಸಲ್ಲಿ ಕಾಡುವಂಥ ಕೆಲವೊಂದು ಪ್ರಶ್ನೆಗಳು. ಎಲ್ರಿಗೂ ಕೂಡ ಶುಭ ಕಾರ್ಯಗಳಾಗ್ತಾ ಇತ್ತು, ಆದರೆ ನಮ್ಮ ಲೈಫಲ್ಲಿ ಯಾಕೆ ಈ ಥರ ಆಗ್ತಾ ಇಲ್ಲ ಅಂತ ತುಂಬ ಸಲ ಅನ್ಸತ್ತೆ. ಹಾಗಾದರೆ ನಾವು ಕಾಣೋ ಕನಸುಗಳಿಗೆ ಬಣ್ಣ ಇಲ್ವಾ? ನಾವು ರಾತ್ರಿ ಹತ್ತು ಗಂಟೆ ಮಲಗಿದ್ರು ಸಹ ರಾತ್ರಿ ಎರಡು ಗಂಟೆ ಆದರೂ ನಿದ್ದೆ ಬರ್ತಿಲ್ಲ. ನಮಗಿಂತ ಚಿಕ್ಕವರೆಲ್ಲ ಮದಿಯಾಗ ಮಕ್ಕಳ ಜೊತೆ ಇದ್ರೆ ಅವರ ಮನೆಗೆಲ್ಲ painting ಮಾಡೋಕೆ ಹೋದಾಗ ನಮ್ಗನ್ಸುದು, ನಾವು ಚಿಕ್ಕವರಿದ್ದಾಗ ತಪ್ಪು ಮಾಡ್ತೇನೋ, ಚೆನ್ನಾಗಿ ಓದಕ್ಕಿದ್ದೀತಂತ. ಮೋಸ್ಟ್ಲಿ ನಮ್ಮ ಹಣೆ ಬರಾನೇ ಇಷ್ಟೇ ಅಂದ್ಕೊಂಡು ನಮಗೆ ನಾವೇ ಸಮಾಧಾನ ಮಾಡ್ಕೊಂಡು ಮತ್ತೆ ಪುನಃ painting ಮಾಡೋಕೆ ಹೋಗ್ಬೋದು. ಈ ಶಕಿ ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಇಪ್ಪತ್ತಿಗೆ ಮನೆ ಮೇಲೆಲ್ಲ painting ಮಾಡೋದು ಎಷ್ಟು ಕಷ್ಟ ಅಂದರೆ ಅದು ಸುಮಾರಿನರಿಗೆ ಆಪುವಂಥದ್ದಲ್ಲ. ಕೆಲವು ಸಲ ನಮ್ಮ ಮೈ ಕೈಗೆ ಆತೇ ಇಲ್ಲ, ಆದರೂ ನಾವು ಇಂತಿಷ್ಟು ದಿನದಲ್ಲಿ ಕೆಲಸ ಮುಗಿಸಿಕೊಡ್ತು ಅಂತ ಹೇಳಿರ್ತೀವಲ್ಲ, ಅದಕ್ಕೋಸ್ಕರ ಒದ್ದಾಡ್ಕೊಂಡು ಕೆಲಸ ಮುಗಿಸಿಕೊಡತ್ತು.
ನಾವು ಒಂದು ಮನೆಗೆ ಬಣ್ಣ ಹಚ್ಚೋದ್ರಿಂದ ಆ ಮನೆ ಎಷ್ಟು ಚಂದ ತೋರತ್ತೋ ಅಷ್ಟು ನಮ್ಮ ಜೀವನ ಚಂದ ಇಲ್ಲ ಅನ್ನೋದೇ ಬೇಸರದ ವಿಷಯ. ಈ ಬಣ್ಣ ಬಳಿಯೋರಿಗೆಲ್ಲ ಕಾಡೋ ಕೊನೆ ಪ್ರಶ್ನೆ ಒಂದೇ ಒಂದು, ನಮ್ಮ ಬದುಕಿಗೂ ಆದಷ್ಟು ಬೇಗ ಬಣ್ಣ ಬರಲಿ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಮನೆಗೆ painting ಮಾಡೋಕಿದ್ರೆ ನನ್ನನ್ನು ಕರೋದು ಮಾತ್ರ ಮರಿಬೇಡಿ ಅಕ್ಕ.
ಆ, ಏನುಂಟು? ಇದು ತಂದೂರಿ ರೊಟ್ಟಿ ಉಂಟಾ?
ಹಾ, ಉಂಟು.
ಆ, ಅದು- ಅದೊಂದು ನಾಲ್ಕು ಪ್ಲೇಟ್.
ಸರ್, ನಿಮ್ಗೆ ಎಂತಾದ್ರು ಬೇಕಾ?
ಆ, ಒಂದು ಸ್ವಲ್ಪ ಒಂದು ನೈಟಿ ಇದ್ರೆ ಆಯ್ತು, ಹಾಗೆ ಬೇಡ, ಅದು ಬೇಡ.
ಬ್ರ್ಯಾಂಡ್ ಸರ್. ಸರ್, ನಿಮ್ಗೆ? ಸರ್, ನಿಮ್ಗೆ?
ಇವರಿಗೆ ಇವರಿಗೆ ಇದು ಕೋಲ್ಡ್ ಡ್ರಿಂಕ್ಸ್.
ಸರ್, ನಿಮ್ಗೆ?